Hello everyone, welcome to Anushruthi Art Zone. ನಾವೆಲ್ಲ ಅಡಿಗೆಗೆ ಹುಣಸೆಹಣ್ಣು ಬಳಸ್ತೀವಿ ಅಲ್ವಾ? ಅಲ್ಲದೆ ಅದನ್ನು ತರೋವಾಗ ಹೆಚ್ಚಿಂದಾಗೆ ತಂದಿರ್ತೀವಿ, ತುಂಬ ದಿನಗಳವರೆಗೆ ಇಟ್ಟು ಬಳಸ್ತೀವಿ. ಹಾಗೆ ತುಂಬ ದಿನಗಳವರೆಗೆ ಅದು ಹುಳ ಆಗಬಾರ್ದು, ಹಾಳಾಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಮೊದಲಿಗೆ ಹುಣಸೆಹಣ್ಣನ್ನು ಕ್ಲೀನ್ ಮಾಡಿಕೊಂಡು ಅದನ್ನು ಗಾಜು ಅಥವಾ ಪಿಂಗಾಣಿ ಬಾಟಲ್ನಲ್ಲೇ ತುಂಬಿಡಿ. ಹಾಗೆ ಇಡುವಾಗ ಮುಂಚೆ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ, ನಂತರ ಹೀಗೆ ಹುಣಸೆಹಣ್ಣನ್ನು ಬಿಡಿಸಿ ಬಿಡಿಸಿ ಹಾಕ್ತಾ ಹೋಗಿ. ಒಂದು ಲೇಯರ್ ಉಪ್ಪಿನ ಮೇಲೆ ಒಂದು ಲೇಯರ್ ಹುಣಸೆಹಣ್ಣು ಹಾಕಬೇಕು. ಆನಂತರ ಮತ್ತೆ ಒಂದು ಲೇಯರ್ ಉಪ್ಪು ಹಾಕಬೇಕು. ಇದೇ ಥರ ಲೇಯರ್ನ ಕಂಟಿನ್ಯೂ ಮಾಡಿ. ಬಹಳ ಹುಣಸೆಹಣ್ಣು ಇದ್ದಾಗ ಈ ತರಹ ಉಪ್ಪಿನ ಲೇಯರ್ ಮಾಡಿ ಇಡ್ತಾ ಹೋದರೆ ಹುಣಸೆಹಣ್ಣನ್ನು ಜಾಸ್ತಿ ದಿನ ಕೆಡದಂತೆ ಇಟ್ಟು ಬಳಸಬಹುದು. ಮಧ್ಯ ಮಧ್ಯದಲ್ಲಿ ಈ ರೀತಿ ಬೀಜಗಳೆಲ್ಲ ಇರುತ್ತೆ ಅಲ್ವಾ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಉಪ್ಪಿನ ಜೊತೆ ಇಟ್ಟುಬಿಡಿ. ತಿಂಗಳಗಟ್ಟಲೆ ಆದರೂ ಕೂಡ ಕೆಡೋದಿಲ್ಲ. ನೆಕ್ಸ್ಟ್ ಐಡಿಯಾ ಏನು ಗೊತ್ತಾ? ಈ ತರಹ ಟ್ರೇಗಳು ನೋಡಿ, ಕುಕ್ಕೀಸ್ ಅಥವಾ ಬಿಸ್ಕೆಟ್ ಪ್ಯಾಕೆಟ್ನಲ್ಲಿ ಬಂದಿರುತ್ತೆ. ಇದನ್ನು ಮತ್ತೆ ಹೇಗೆ ಉಪಯೋಗಿಸಬಹುದು ಗೊತ್ತಾ? ಮೊದಲಿಗೆ ಒಂದು ಟಿಶ್ಯೂ ಪೇಪರ್ನ ಹಸಿ ಮಾಡಿಕೊಂಡು ಇದನ್ನು ಒರೆಸಿ ಕ್ಲೀನ್ ಮಾಡಿ. ಬಿಸ್ಕೆಟ್ನ ಪುಡಿ ಅಥವಾ ಕುಕ್ಕೀಸ್ನ ಪುಡಿಗಳು ಹತ್ತಿರುತ್ತಲ್ವ, ಅದೆಲ್ಲ ಹೋಗಿ ಕ್ಲೀನ್ ಆಗುತ್ತೆ. ಈಗ ಇದರ ಒಂದು ಸೈಡ್ ಕಂಪಾರ್ಟ್ಮೆಂಟ್ನಲ್ಲಿ ಉಪ್ಪು, ಮೆಣಸಿನ ಪುಡಿ, ಇಂಗಿನ ಚಿಕ್ಕ ಚಿಕ್ಕ ಡಬ್ಬಿಗಳನ್ನು ಇಡಬಹುದು. ಹಾಗೆ ಇನ್ನೊಂದು ಸೈಡ್ನಲ್ಲಿ ಚಾಕು, ಕತ್ರಿ, ಇಕ್ಕಳ, ಕೊಬ್ಬರಿ ತುರಿಯೋದು ಈ ಥರದ್ದನ್ನೆಲ್ಲ ಇಡಬಹುದು. ಇದನ್ನು ನೀವು ಗ್ಯಾಸ್ ಕಟ್ಟೆ ಮೇಲೆ ಇಟ್ಕೋಬಹುದು, ಅಥವಾ ಇಲ್ಲಿ ಚಾಕು ಕತ್ರಿ ಬದಲಿಗೆ ಸ್ಪೂನ್ ಫೋರ್ಕ್ಗಳನ್ನು ಇಟ್ಟರೆ ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡಬಹುದು. ನೆಕ್ಸ್ಟ್ ಐಡಿಯಾ ಏನು ಗೊತ್ತಾ? ಉಪ್ಪನ್ನು ತಂದ ಮೇಲೆ ಈ ತರಹ ಡಬ್ಬಿನಲ್ಲಿ ಹಾಕಿಡ್ತೀವಿ ಅಲ್ವಾ, ಅದು ಕೆಲವೊಂದು ಸಲ ನೀರು ಬಿಟ್ಕೊಂಡಂಗಾಗಿ ಅಂಟಂಟಾಗ್ಬಿಡುತ್ತೆ. ಹಾಗಾಗಬಾರ್ದು ಅಂದರೆ ಉಪ್ಪಿನ ಡಬ್ಬಿಯಲ್ಲಿ ಒಂದೆರಡು ಒಣಮೆಣಸಿನ್ಕಾಯಿ ಹಾಕಿಡಿ. ಹೀಗೆ ಇಡೋದ್ರಿಂದ ಉಪ್ಪು ಅಂಟಂಟಾಗೋದಿಲ್ಲ, ಯಾವಾಗ್ಲೂ ಫ್ರೀ ಫ್ಲೋ ಆಗಿ ಪುಡಿ ಪುಡಿಯಾಗಿರುತ್ತೆ. ನೆಕ್ಸ್ಟ್ ನೋಡಿ, ಕುಕ್ಕರ್ನಲ್ಲಿ ಬೇಳೆ ಅಥವಾ ಅನ್ನ ಈ ತರಹ ಏನನ್ನಾದರೂ ಮಾಡೋಕ್ಕಿಟ್ಟಾಗ ವಿಷಲ್ ಹಾಕೋಕೆ ಮುಂಚೆ ಒಂದು ಟಿಶ್ಯೂ ಪೇಪರ್ನ ಫೋಲ್ಡ್ ಮಾಡಿ ಹಾಕಿ, ನಂತರ ವಿಷಲ್ ಹಾಕಿ. ಹೀಗೆ ಮಾಡೋದ್ರಿಂದ ವಿಷಲ್ ಆದಾಗ ಬೇಳೆ ಕಟ್ಟು ಅಥವಾ ನೀರು ಏನೇನಾದರೂ ಸಿಡಿಯುತ್ತಲ್ವ, ಅದೆಲ್ಲ ಈ ಟಿಶ್ಯೂ ಪೇಪರ್ನಲ್ಲೇ ಇರುತ್ತೆ. ಗ್ಯಾಸ್ ಯಾವುದೇ ರೀತಿ ಗಲೀಜಾಗೋದಿಲ್ಲ.
ನೆಕ್ಸ್ಟ್ ನೋಡಿ, ಮನೆಯಲ್ಲಿ ಕೆಲವೊಂದು ಸಲ ತೆಂಗಿನಕಾಯಿ ತುಂಬ ಇರುತ್ತೆ. ಸರಿಯಾಗಿ ಸ್ಟೋರ್ ಮಾಡಿ ಇಡಲಿಲ್ಲ ಅಂದರೆ ಫಂಗಸ್ ಆಗಿ ಹಾಳಾಗ್ಬಿಡತ್ತೆ. ಆಗ ನೀವು ಕಾಯಿನ ಈ ರೀತಿಯಾಗಿ ತುರಿದು ತೆಗೆದು ಈ ತೆಂಗಿನ ತುರಿನ ಒಂದು ಫಾಯಿಲ್ ಪೇಪರ್ ಮೇಲೆ ಹಾಕಿ ಅದನ್ನು ಗಾಳಿ ಆಡದೇ ಇರೋ ರೀತಿ ಚೆನ್ನಾಗಿ ನಾಲ್ಕು ಕಡೆಯಿಂದ ಫೋಲ್ಡ್ ಮಾಡಿ. ಸರಿಯಾಗಿ ಫೋಲ್ಡ್ ಮಾಡ್ಕೋಬೇಕು, ಅದು ಗಾಳಿ ಆಡಿದ್ರೆ ಕೊಬ್ಬರಿ ತುರಿ ಕೆಟ್ಟೋಗ್ಬಿಡುತ್ತೆ. ನೋಡಿ, ಹೀಗೆ ನಾಲ್ಕು ಕಡೆಯಿಂದನೂ ಚೆನ್ನಾಗಿ ಫೋಲ್ಡ್ ಮಾಡಿ ಆ ನಂತರ ಅದನ್ನು ಒಂದು ಜಿಪ್ ಲಾಕ್ ಕವರ್ನಲ್ಲಿ ಹಾಕಿ ಫ್ರೀಝರ್ನಲ್ಲಿ ಇಟ್ಕೊಂಡ್ರೆ ಕೊಬ್ಬರಿ ತುರಿ ತುಂಬ ದಿನಗಳವರೆಗೆ ಫ್ರೆಶ್ ಆಗಿ ಇರುತ್ತೆ. ನಿಮಗೆ ಇವತ್ತಿನ ಎಲ್ಲ ಐಡಿಯಾಗಳು ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ಐಡಿಯಾಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.